Hello guys, ನಮಸ್ತೆ, welcome back to my channel. ಇವತ್ತು ಕೂಡ ಒಂದು ಹೆಲ್ದಿ ಅಂಡ್ ಟೇಸ್ಟಿ ರೆಸಿಪಿ ತಗೊಬಂದಿದ್ದೀವಿ. ಅದೇನಪ್ಪಾ ಅಂದ್ರೆ ಅವರೆಬೇಳೆ ಮೂಲಂಗಿ ಸೊಪ್ಪಿನ ಅಕ್ಕಿ ರೊಟ್ಟಿ. ಅದನ್ನ ಹೇಗ್ ಮಾಡೋದಂತ ನೋಡೋಣ. Let's get started. ಮೊದಲನೇದಾಗಿ ಚಿತ್ಕಿಸಿರುವಂತ ಅವರೆಬೇಳೆ ತಗೊಂಡಿದೀವಿ. ಅಂದ್ರೆ ಒಂದು ನೈಟು ಅವರೆಕಾಳನ್ನ ನೆನೆಸಿ ಈ ರೀತಿ ಸಿಪ್ಪೆನ ತೆಗೆದು ಇಟ್ಕೊಂಡಿದೀವಿ. ಹಾಗೆ 2 ಕಪ್ನಷ್ಟು ಅಕ್ಕಿ ಹಿಟ್ಟು, ಮೂಲಂಗಿ ಸೊಪ್ಪನ್ನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದೀವಿ. ಸಬ್ಸಿಗೆ ಸೊಪ್ಪಾದ್ರೂ ಹಾಕೋಬಹುದು, ನಿಮ್ಗೆ ಯಾವ ಸೊಪ್ಪು ಇಷ್ಟ ಆಗುತ್ತೆ ಅದನ್ನ ಹಾಕೋಬಹುದು. ಕೊತ್ತಂಬರಿ ಸೊಪ್ಪು, ಹಾಗೆ 4ರಿಂದ 5 ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ಒಂದು ಲೋಟದಷ್ಟು ನೀರನ್ನ ಬಿಸಿ ಆಗೋದಕ್ಕೆ ಇಟ್ಟಿದೀವಿ. ಅದು ಸ್ವಲ್ಪ ಬಿಸಿಯಾದ ನಂತರ ಅವರೆ ಬೇಳೆನ ಇದಕ್ಕೆ ಹಾಕೊಳ್ಳೋಣ. ಯಾಕಂದ್ರೆ ನಾವು ರೊಟ್ಟಿ ಕಲ್ಸೋದ್ರಿಂದ ಅದು ಸಾಫ್ಟ್ ಆಗಿರ್ಬೇಕು. ಅದಕ್ಕೆ ಒಂದ್ ಸ್ವಲ್ಪ ಉಪ್ಪನ್ನ ಹಾಕೊಂಡಿದೀವಿ. 1ರಿಂದ 2 ನಿಮಿಷ ಅದನ್ನ ಹಾಗೆ ಕುದಿಸ್ಕೊಂಡ್ರೆ ಆಯ್ತು. ಈಗ ಅಕ್ಕಿ ಹಿಟ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಗೂ ಸಣ್ಣದಾಗಿ ಕಟ್ ಮಾಡಿರುವಂತ ಮೂಲಂಗಿ ಸೊಪ್ಪು. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಹಾಕೋಬಹುದು. ನಾವಿಲ್ಲಿ 4ರಿಂದ 5 ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀವಿ. ಹಾಗೆ ಕಾಳು ಬೆಂದಿದೆ ನೋಡಿ, ಈ ರೀತಿ ಸಾಫ್ಟ್ ಆಗಿ ಬೆಂದಿರ್ಬೇಕು. ಸ್ವಲ್ಪ ಸ್ವಲ್ಪನೇ ಕಾಳನ್ನ ಹಾಕೊಂಡು, ಕಾಳನ್ನ ಬೇಯಿಸಿರುವ ನೀರ್ನೇ ಹಾಕೊಂಡು ನಾವು ಹಿಟ್ಟನ್ನ ಕಲ್ಸ್ಕೊತೀವಿ. ಕಲ್ಸುವಾಗ ಹುಷಾರು, ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಈ ರೀತಿ ಹಿಂದೆ ಮುಂದೆ ಮಾಡಿ ಕಲ್ಸ್ಕೋಬೇಕು. ಕೈಯಲ್ಲಿ ಕಲ್ಸೋದಕ್ಕಾಗ್ಲಿಲ್ಲ ಅಂದ್ರೆ ಸೋಟಲ್ಲಿ ಫಸ್ಟ್ ಕಲ್ಸ್ಕೊಳ್ಳಿ. ಅದು ತಣ್ಣಗಾದ್ಮೇಲೆ, ಅಂದ್ರೆ ಕೈಯಲ್ಲಿ ಮುಟ್ಟುವಷ್ಟು ಬಿಸಿ ಇದ್ದಾಗ ಕಲ್ಸ್ಕೊಳ್ಳಿ. ಈ ರೀತಿ ಹಿಟ್ಟನ್ನ ಮೇಲೆ ಕೆಳಗೆ ಮಾಡ್ತಾ ಇದ್ದೆ ಆಗ ಬಿಸಿ ತಣ್ಣಗಾಗತ್ತೆ, ಕೈಯಲ್ಲೇ ಕಲ್ಸ್ಕೋಬಹುದು. ಇಲ್ಲಾಂದ್ರೆ ಸೋಟಲ್ಲಿ ಹಾಗೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಆ ನಂತರ ಕೈಯಲ್ಲಿ ಕಲ್ಸ್ಕೋಬಹುದು. ತುಂಬಾ ಬಿಸಿ ಇತ್ತು ಅಂತ ಮಮ್ಮಿ ಒಂದ್ಸಲ ಸ್ಪೂನಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋತಿದ್ದಾರೆ. ನಾವಿದಕ್ಕೆ ಉಪ್ಪು ಹಾಕಿಲ್ಲ, ಯಾಕಂದ್ರೆ ಅವರೆಬೇಳೆ ಬೇಯೋದಕ್ಕೆ ನೀರಿಗೆ ಉಪ್ಪು ಹಾಕಿದ್ವಿ. ನಾವು ಅದೇ ನೀರನ್ನ ಬಳಸಿರೋದ್ರಿಂದ ನಾವು ಉಪ್ಪು ಹಾಕಿಲ್ಲ. ಏನಾದ್ರೂ ಕಮ್ಮಿ ಆಗಿದೆ ಅಂತ ಅನ್ಸಿದ್ರೆ ನೀವು ಫಸ್ಟೇ ಸ್ವಲ್ಪ ನೋಡಿ ಹಾಕೊಳ್ಳಿ. ಹಿಟ್ಟು ಕಲಸಿದಾಗಿದೆ ನೋಡಿ, ಈ ರೀತಿ ಬಾಲ್ಸ್ ಮಾಡ್ಕೊಂಡ್ರೆ ಕೈಗೆ ಅಂಟಬಾರ್ದು, ಆ ರೀತಿ ಕಲಿಸ್ಬೇಕು. ಎಣ್ಣೆನೇ ಹಾಕಿಲ್ಲ ಗೈಸ್, ಆದ್ರೂ ಎಷ್ಟು ಸಾಫ್ಟ್ ಆಗಿ ಬಂದಿದೆ ನೋಡಿ. ಈಗ ಈ ರೀತಿ ಒಂಥರ ಪೇಪರ್ನ ಕಟ್ ಮಾಡ್ಕೊಂಡು ಅಥವಾ ಬಟರ್ ಶೀಟ್ ಇದ್ರೆ ಅದು ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಎಣ್ಣೆ ಸವರಿ ಈ ರೀತಿ ಕೈಯಲ್ಲಿ ಸಾಫ್ಟ್ ಆಗಿ ತಟ್ಟಿ. ತುಂಬಾ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡಬೇಡಿ, ಲೈಟಾಗಿ ಈ ರೀತಿ ನಿಮ್ದು 3 ಬೆರಳಲ್ಲಿ ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡಿ, ಅದೇ ಸ್ಪ್ರೆಡ್ ಆಗುತ್ತೆ. ಫಸ್ಟ್ ಟೈಮ್ ಮಾಡೋರ್ಗೆ ಸ್ವಲ್ಪ ಕಷ್ಟ ಆಗ್ಬೋದು, ಕಿತ್ತೋಗ್ಬೋದು, ಬಟ್ ನೆಕ್ಸ್ಟ್ ಟ್ರೈಯಲ್ಲಿ ಖಂಡಿತ ಚೆನ್ನಾಗಿ ಬರುತ್ತೆ. ಮೂಲಂಗಿ ಸೊಪ್ಪು ನಮ್ಮ ದೇಹಕ್ಕೆ ಅತಿ ಅವಶ್ಯಕ ಗೈಸ್. ಈ ರೀತಿ ಕನ್ಸ್ಯೂಮ್ ಮಾಡೋದ್ರಿಂದ ರುಚಿಯಾಗೂ ಇರುತ್ತೆ, ತಿನ್ನಂಗೂ ಆಗುತ್ತೆ. ಮನೇಲಿ ಟ್ರೈ ಮಾಡಿ ಹೇಗ್ ಬಂದಿತ್ತು ಅಂತ ಹೇಳೋದನ್ನ ಮರಿಬೇಡಿ. ರೊಟ್ಟಿ ತಟ್ಟಿದಾಗಿದೆ, ಈಗ ಇದನ್ನ ಸುಟ್ಕೊಳ್ಳೋಣ.
ಆದಷ್ಟು ಕಬ್ಬಿಣದ ಬಾಣಲಿ, ತವಾ ಈ ರೀತಿ ಬಳಸಿ ಗೈಸ್, ಆರೋಗ್ಯಕ್ಕೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಎರಡು ಕಡೆನ ಬೇಯಿಸ್ಕೊತಾ ಇದ್ದೀವಿ. ನಿಮಗೆ ಎಣ್ಣೆ ಇಷ್ಟ ಇಲ್ಲ ಅಂದರೆ ತುಪ್ಪ ಕೂಡ ಬಳಸ್ಬೋದು. ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗಾಯ್ಸ್. ಅವರೆಬೇಳೆ ಮೂಲಂಗಿ ಸೊಪ್ಪಿನ ಅಕ್ಕಿ ರೊಟ್ಟಿ ರೆಡಿ ಆಗಿದೆ. ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ಗೈಸ್. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳೋದನ್ನ ಮರಿಬೇಡಿ. ನಿಮ್ಗೇನಾದ್ರೂ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.